ಬ್ಯಾಂಕ್ ಅಧಿಕಾರಿಗಳ ಧೋರಣೆ ಖಂಡಿಸಿ ರೈತ ಸಂಘದ ಪ್ರತಿಭಟನೆ. ರೈತರಿಗೆ ವಂಚನೆ ಮಾಡುತ್ತಿರುವ ರಾಷ್ಟ್ರೀಕೃತ ಬ್ಯಾಂಕುಗಳ ವಿರುದ್ಧ ಪ್ರತಿಭಟನೆ ಹಾಗೂ ಧರಣಿ. ಇರಗಂಪಲ್ಲಿ ಕೆನರಾ ಬ್ಯಾಂಕ್ ಮುಂದೆ ರೈತ ಸಂಘದ ಪ್ರತಿಭಟನೆ. ಚಿಂತಾಮಣಿ ಬ್ಯಾಂಕ್ ಅಧಿಕಾರಿಗಳ ಧೋರಣೆ ಹಾಗೂ ರೈತರಿಗೆ ವಂಚನೆ ಮಾಡುತ್ತಿರುವ ರಾಷ್ಟ್ರೀಕೃತ ಬ್ಯಾಂಕುಗಳ ವಿರುದ್ಧ ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪದಾಧಿಕಾರಿಗಳು ಇಂದು ತಾಲೂಕಿನ ಇರಗಂಪಲ್ಲಿ ಕೆನರಾ ಬ್ಯಾಂಕ್, ಎಂ ಗೊಲ್ಲಹಳ್ಳಿ ಮತ್ತು ಬಟ್ಲಹಳ್ಳಿ ಎಸ್ಬಿಐ ಬ್ಯಾಂಕ್ಗಳ ಮುಂದೆ ಪ್ರತಿಭಟನೆ ಹಾಗೂ ಧರಣಿಯನ್ನು ನಡೆಸಿ ಅಧಿಕಾರಿಗಳ ವಿರುದ್ಧ ಧಿಕ್ಕಾರಗಳನ್ನು ಕೂಗಿದರು. ಈ ವೇಳೆ ರೈತ ಸಂಘದ ತಾಲೂಕಾಧ್ಯಕ್ಷರಾದ ಕದಿರೇಗೌಡ ಜೆವಿ ರಘುನಾಥ ರೆಡ್ಡಿರವರು ಮಾತನಾಡಿ, ಬ್ಯಾಂಕುಗಳಲ್ಲಿ ಕೂಲಿ ಕಾರ್ಮಿಕರಿಗೆ ಉದ್ಯೋಗ ಖಾತ್ರಿ ಯೋಜನೆಯಿಂದ ಬರುವ ಕೂಲಿ ಹಣ, ಪ್ರಧಾನಮಂತ್ರಿ ಕಿಸಾನ್ ಯೋಜನೆಯಿಂದ ಬರುವ ಸಹಾಯಧನ, ಸಂಧ್ಯಾ ಸುರಕ್ಷಾ ಯೋಜನೆಯಿಂದ ಬರುವ ಸಹಾಯಧನ, ಹಾಲಿನ ಪ್ರೋತ್ಸಾಹಧನ, ಗೃಹಲಕ್ಷ್ಮಿ ಯೋಜನೆಯ ಹಣ, ರೇಷ್ಮೆ ಕೃಷಿ ಮತ್ತು ತೋಟಗಾರಿಕೆ ಇಲಾಖೆಯಿಂದ ಬರುವ ಸಹಾಯಧನ ಸಾಲಕ್ಕೆ ಜಮಾ ಮಾಡಿಕೊಳ್ಳುವುದು ಬ್ಯಾಂಕ್ ಅಧಿಕಾರಿಗಳು ಈ ಕೂಡಲೇ ನಿಲ್ಲಿಸಬೇಕು ಎಂದು ಅವರು ವಿದ್ಯಾರ್ಥಿಗಳಿಗೆ ಬ್ಯಾಂಕ್ನಲ್ಲಿ ಖಾತೆ ಮಾಡಿಕೊಡಲು ಅಧಿಕಾರಿಗಳು ಸತಾಯಿಸುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದ ಅವರು, ರೈತರಿಗೆ 3 ಲಕ್ಷದವರೆಗೂ ಬಡ್ಡಿ ರಹಿತ ಸಾಲ ಕೊಡಬೇಕು ಎಂದು ಸರ್ಕಾರದ ಆದೇಶವಿದ್ದರೂ ಬ್ಯಾಂಕ್ ಅಧಿಕಾರಿಗಳು ಆದೇಶವನ್ನು ಪಾಲನೆ ಮಾಡುತ್ತಿಲ್ಲ ಎಂದು ದೂರಿದರು. ನ್ಯಾಯಾಲಯದ ಅದಾಲತ್ನಲ್ಲಿ ತೀರ್ಮಾನಿಸಿದ ಪ್ರಕರಣಗಳ ಇತ್ಯರ್ಥಕ್ಕೆ ಸಂಬಂಧಿಸಿದಂತೆ ಹಣ ಪಾವತಿ ಮಾಡಿದರೂ ಎನ್ಒಸಿ ಕೊಡುವುದಕ್ಕೆ ಹೆಚ್ಚಿನ ಹಣಕ್ಕೆ ಬೇಡಿಕೆ ಬ್ಯಾಂಕ್ ಅಧಿಕಾರಿಗಳು ಇಡುತ್ತಿದ್ದಾರೆ. ರೈತರಿಗೆ ಕುರಿ, ಮೇಕೆ, ಎಮ್ಮೆ, ಹಸು ಖರೀದಿಸಲು ಸಾಲ ಮತ್ತು ಸಹಾಯಧನವನ್ನು ಬ್ಯಾಂಕಿನಲ್ಲಿ ರೈತರಿಗೆ ಸತಾಯಿಸದೆ ಕೂಡಲೇ ನೀಡಬೇಕು ಎಂದು ಒತ್ತಾಯಿಸಿದರು. ಪ್ರತಿಭಟನೆಯ ನಂತರ ರೈತರ ವಿವಿಧ ಬೇಡಿಕೆಗಳ ಮನವಿ ಪತ್ರವನ್ನು ಲೀಡ್ ಬ್ಯಾಂಕ್ ವ್ಯವಸ್ಥಾಪಕರಿಗೆ ಸಲ್ಲಿಸಿದರು. ಮನವಿ ಸ್ವೀಕರಿಸಿದ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕರು ರೈತರ ಎಲ್ಲ ಬೇಡಿಕೆಗಳನ್ನು ಪರಿಶೀಲಿಸಿ ಬ್ಯಾಂಕ್ಗಳಿಗೆ ರೈತರಿಗೆ ಬರುವ ಅನುಕೂಲಗಳನ್ನು ಮಾಡಿಕೊಡುತ್ತೇವೆ ಎಂದು ಭರವಸೆ ನೀಡಿದರು. ಪ್ರತಿಭಟನೆಯಲ್ಲಿ ತಾಲೂಕು ಕಾರ್ಯದರ್ಶಿ ಭೀಮಣ್ಣ, ರಾಜ್ಯ ಕಾರ್ಯದರ್ಶಿ ಕೆ ವೆಂಕಟರಾಮಯ್ಯ, ಜಿಲ್ಲಾ ಕಾರ್ಯದರ್ಶಿ ಭಕ್ತರಹಳ್ಳಿ ಪ್ರತೀಶ, ಗಂಗೋಲಪ್ಪ, ಮಿಲ್ ನಾರಾಯಣಸ್ವಾಮಿ, ಶ್ರೀರಾಮರೆಡ್ಡಿ, ಶಿವಣ್ಣ, ನರಸಿಂಹರೆಡ್ಡಿ, ಬೈರೆಡ್ಡಿ, ಜೆ ಆಂಜನಪ್ಪ, ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷರಾದ ಮುನೇಗೌಡ, ಉಪಾಧ್ಯಕ್ಷರಾದ ಮುನಿಯಪ್ಪ, ಕೃಷ್ಣ ಸೇರಿದಂತೆ ರೈತ ಸಂಘದ ಎಲ್ಲ ಪದಾಧಿಕಾರಿಗಳು, ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಪರಿಸ್ಥಿತಿ ಎದುರಾಗಿರುವಾಗ ಅದರಲ್ಲಿ ಬರ್ತಕ್ಕಂಥ ಪ್ರೋತ್ಸಾಹ.
ಧನವನ್ನು ಕೂಡ ಸಾಲಕ್ಕೆ ಜಮೆ ಅಂತ ಹೇಳ್ತಾರೆ. ಹಾಗೂ ರೇಷ್ಮೆ ಕೃಷಿ ತೋಟಗಾರಿಕೆ ಇಲಾಖೆಯಿಂದ ಬರ್ತಕ್ಕಂಥ ಸಹಾಯಧನವನ್ನು ಹಾಗೂ ಸರ್ಕಾರದಿಂದ ಏನ್ ಇವಾಗ ಇದು ಮಾಡೋದಕ್ಕೆ ಒಂದು ಸಾಲಕ್ಕೆ ಮುಟ್ಗೋಲಾಗ್ತಾ ಇದ್ದಾರೆ. ಹಾಗೂ ಗೃಹಲಕ್ಷ್ಮಿ ಯೋಜನೆಯಿಂದ ಬರ್ತಕ್ಕಂಥ 2000 ಕೂಡ ಸಾಲಕ್ಕೆ ಜಮಾ ಮಾಡ್ಕೊಳ್ತಾ ಇದ್ದಾರೆ. ಆ ಸಾಹೇಬ್ರೆ, ನಿಮ್ ಬ್ಯಾಂಕ್ ಅಂತಲ್ಲ, ಇಡೀ ರಾಷ್ಟ್ರೀಕೃತ ತಾಲೂಕಲ್ಲಿ ನಡೀತಕ್ಕಂಥ ವಿಚಾರ ಹೇಳ್ತಾ ಇದ್ದೀವಿ. ಆಗ್ಲೇ ಆಮೇಲೆ ಬ್ಯಾಂಕ್ನಲ್ಲಿ ಇರ್ತಕ್ಕಂಥ ಚಿನ್ನದ ಮೇಲೆ ಸಾಲ, ನಮ್ಮ ರೈತರು ಏನೋ ಕಷ್ಟ, ಮನೆ ಸಾಲನೋ ಇಲ್ಲ ಹೆಣ್ಮಗು ಮದುವೆ ಮಾಡೋದಕ್ಕೋ ಇಲ್ಲ ಬೆಳೆ ಇಡಬೇಕೋ ಒಡವೆ ಸಾಲ ತಗೊಂತಾರೆ. ಆ 2-3 ವರ್ಷ ಆದ ತಕ್ಷಣ ಒಡವೆನೆ ಪತ್ತೆ ಇರಲ್ಲ. ಕೇಳಿದ್ರೆ ಹರಾಜ್ ಆಗ್ಬಿಟ್ಟಿದೆ, ಟೈಮ್ ಆಗಿದೆ, ನೀನ್ ಬಂದಿಲ್ಲ, ನಾವೇನ್ ಮಾಡಕ್ಕಾಗಲ್ಲ, ನಮ್ದೇನು ಇಲ್ಲ, ಹೆಡ್ ಆಫೀಸಲ್ಲಿ ಹೋಗಿ ಕೇಳ್ಕೊಳ್ಳಿ ಅನ್ನೋ ಒಂದು ಆಯ್ಕೆ ಉತ್ತರ ಕೊಡ್ತಾರೆ. ಹಾಗೆ ಇನ್ನೊಂದು ಬಹಳ ಮುಖ್ಯವಾದ ಒಂದು ವಿಚಾರ ಏನಂದ್ರೆ, ಈಗ ಹೆಣ್ಮಕ್ಳು ವಿದ್ಯಾರ್ಥಿಗಳು ತಮ್ಮಲ್ಲಿ ಬಂದು ಖಾತೆ ತೆರೆಯಕ್ ಬಂದ್ರೆ ದಯವಿಟ್ಟು ಏನು ಒಂದ್ ದಿವಸದಲ್ಲಿ ಖಾತೆ ಮಾಡ್ಕೊಂತ ವ್ಯವಸ್ಥೆ ಮಾಡ್ಬೇಕು. 2 ತಿಂಗಳಾದ್ರೂ ಖಾತೆ ಆಗಲ್ಲ, ಅದನ್ನ ದಯವಿಟ್ಟು ದಯವಿಟ್ಟು ಗಮನಿಸ್ಬೇಕು. ಆಮೇಲೆ ನಮ್ಮ ರೈತರಿಗೆ ದಯವಿಟ್ಟು ನಿಮ್ ಬ್ಯಾಂಕಲ್ಲಿ ಎಲ್ಲಾದ್ರೂ ಒಂದೊಂದು ಹೋಬಳಿಯಲ್ಲಿ ಒಂದೊಂದು ಇದು ಮಾಡಿ ಒಂದು ಅರಿವು ಮೂಡಿಸಂತ ಕೆಲಸ ಮಾಡ್ಬೇಕು. ಅದು ನಿಮ್ಮ ಜೊತೆ ನಾವು ಇರ್ತೀವಿ, ರೈತೆಲ್ಲ ಅರಿವು ಮೂಡಿಸಂತ ಕೆಲಸ ಆಗ್ಬೇಕು. ಹಾಗೇನೆ ಈಗ ಏನು ಕಾರ್ ಲೋನ್ 0% ಅದು ಇದು ಅಂತ ಮಾಡ್ತೀರಾ, ದಯವಿಟ್ಟು ಕುರಿ ಲೋನು, ಹಸು ಲೋನು ಅಂತ ಹೇಳ್ಬಿಟ್ಟು ಅರಿವು ಮೂಡಿಸಂತ ಕೆಲಸ ಮಾಡ್ಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಈ ಒಂದು ಸಭೆಯ ಮುಖಾಂತರ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಒಂದು.